ತುಂಬ ಚೆನ್ನಾಗಿದೆ. ಕಾಮಿಡಿ ಅಂತ ಎಕ್ಸಲೆಂಟು, ಫೈಟು ಸೂಪರ್ ಫೈಟ್ ಮಾತ್ರ ಸಖತ್ತಾಗಿದೆ. ಇನ್ನು ಅದು ಆನೆ ಎಂಟ್ರಿ ಆಗುತ್ತಲ್ಲ, ಅದಂತೂ ಇನ್ನೂ ಸೂಪರ್ ಆಗಿದೆ. ಆ, ಇನ್ನು ಓವರ್ ಆಲು ಚೆನ್ನಾಗಿದೆ. ಚಿಕ್ಕಣ್ಣ ಅವ್ರ ಕಾಮಿಡಿ, ಗುರುನಂದ್ ಅಂತೂ ಎಕ್ಸಲೆಂಟ್ ಸರ್. ಗುರುನಂದನ್ ಸರ್ದು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಕಾಮಿಡಿ ಅವರು.
ಪಾರ್ಟ್ ಟು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಹೌದೌದು, ಪಾರ್ಟು ಬರುತ್ತೆ ಅಂತ ಹೇಳಿದಾರಲ್ಲ, ಬರುತ್ತೆ ಬರುತ್ತೆ. ಓವರ್ ಆಲ್ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಫಿಲಮ್ ನೋಡಿ.
ಸರ್, ಫ್ಯಾಮಿಲಿಗೆ ಇದು ಕನೆಕ್ಟ್ ಆಗುತ್ತಾ?
ಹೌದು ಹೌದು, ಫ್ಯಾಮಿಲಿ ಓರಿಯೆಂಟೆಡ್ ಇದು. ನಿಮಗೆ ಸಿಂಗಲ್ ಆಗಿ ಬರೋಂಥ ನೋಡೋ ಅಂಥದ್ದಿಲ್ಲ, ಪಂಚ್ ಕಾಮಿಡೀಸು ನಿಮಗೆ ಅದಂತೂ ಎಕ್ಸಲೆಂಟ್ ಆಗಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಬಂದು ನೋಡಿ.
ಇಂಥ ಸಿನಿಮಾಗಳು ಬೆಳಕಿಗೆ ಬರಬೇಕು.
ಹೌದು ಹೌದು ಹೌದು, ಬರುತ್ತೆ. ಈಗ ಸಿ, ಇದು ಫಸ್ಟ್ ಡೇ ಅಲ್ಲ, ಈಗ ಒಬ್ಬೊಬ್ರು ಈಗ mouth of word of mouth ಅನ್ನಂಗೆ ಎಲ್ಲ ನಾವೆಲ್ಲ ಹೋಗಿ ಎಲ್ಲರಿಗೂ ಜನಗಳು ಹೇಳಿದಾಗ, ನಿಮ್ಮಂಥವ್ರೆಲ್ಲರೂ ಯೂಟ್ಯೂಬಲ್ಲೆಲ್ಲ ಹಾಕಿದಾಗ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಜನ, ಇದಕ್ಕೆ ಬರ್ತಾರೆ, ಓಡುತ್ತೆ. Thank you. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಮೂವಿ ನೋಡಿ. Okay, thank you, thank you.
Film next ಏನು ನೆಕ್ಸ್ಟ್ ಏನು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ತುಂಬ ಚೆನ್ನಾಗಿತ್ತು. ಒಂದು ಹಾರರು ಕೊಟ್ಟಿರೋದೇ ಈ ಫಿಲಮಲ್ಲಿ ಒಂದು ಥ್ರಿಲ್ ಅನ್ನೋ ಥರ ಹೇಳ್ಬೋದು. ನಾರ್ಮಲಾಗಿ ಇದೇ ಸ್ಟೋರಿ ಹೇಳಿದರೆ ಜನ ನೋಡ್ತಿರ್ಲಿಲ್ಲ. ಇದರಲ್ಲಿ ಹಾರರ್ ಇಂಪ್ಲಿಮೆಂಟ್ ಮಾಡಿರೋದ್ರಿಂದ it's too good ಅಂತ ಹೇಳ್ಬೋದು.
ಭಯ ರೇಟಿಂಗ್ ಎಷ್ಟು ಕೊಡ್ತೀರಾ?
ಭಯ ಅಂತದೇನಿಲ್ಲ, ಅದನ್ನ ದೆವ್ವನೂ ಅಷ್ಟೇ ತುಂಬ ಇದ್ರ ಥರ ಎಲ್ಲ ತೋರಿಸಿಲ್ಲ, ನಾರ್ಮಲ್ ಮನುಷ್ಯನ ರೀತಿನೇ ತೋರಿಸಿದ್ದಾರೆ. ಮಕ್ಕಳು ಕೂಡ ನೋಡ್ಬೋದು, ಆ ಥರ ಭಯ ಏನಿಲ್ಲ.
ನಿಮ್ಮ ಕಡೆಯಿಂದ rating?
Rating ten out of eight ಕೊಡ್ಬೋದು. ಚೆನ್ನಾಗಿ ಬರ್ತಿದೆ ಫಿಲಮ್ಸ್. Thank you. ಮಾಡಿದ್ದಾರೆ, ಪಾರ್ಟ್ ಟೂಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ.
ಇದು ತುಂಬ ಚೆನ್ನಾಗಿದೆ, ಎಲ್ಲ ಭಾಳ ಚೆನ್ನಾಗಿದೆ, ನೋಡ್ಬೋದು ಪಿಕ್ಚರು. ಓಕೆ.
ರಾಕೇಶ್ ಅಂತ. ಫಿಲಮು ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಟರ್ದು ಇದು ನಾಲ್ಕನೇ ಮೂವಿ. ಫಸ್ಟ್ ಮೂವಿ ಬೊಂಬೈ ಮಿಠಾಯಿ, ಎರಡನೇದು ಡಬಲ್ ಇಂಜನು, ಮೂರನೇದು ಬ್ರಹ್ಮಚಾರಿ, ನಾಲ್ಕನೇದು ಫಾರೆಸ್ಟು. ಇನ್ನು ಐದನೇದು ಒಂದು ಸ್ಟಾ ರಿಲೀಸ್ ಆಗುತ್ತೆ. ಅದು ಆರ್ ಆರ್ ಸಬ್ಜೆಕ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದು ಕೂಡ ಸದ್ಯದಲ್ಲಿ ರಿಲೀಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಜಿ ಆಡಿಯನ್ಸ್ ಏನಕ್ಕೆ ಕಡಿಮೆ ಹಾಕಿದ್ದಾರೆ ಅಂದ್ರೆ, ನಮ್ಮವರು ಹೊರಗಡೆ ಭಾಷೆ ಪಿಕ್ಚರ್ ಜಾಸ್ತಿ ನೋಡ್ತಾರೆ, ಮಾಲಲ್ಲಿ ಗೀಲಲ್ಲಿ. ನಮ್ಮವರೇ ನಮ್ಮ ಭಾಷೆ ಪಿಕ್ಚರ್ ಫಸ್ಟ್ ಆಫ್ ಆಲ್ ನೋಡೋದೇ ಇಲ್ಲ, ಬೇರೆ ಭಾಷೆಗೆ ಫಸ್ಟ್ ತಲೆ ಕೊಡ್ತಾರೆ. ಅದರಿಂದ ಹೊರಗಡೆ ಅವರೆಲ್ಲ ತುಂಬಿ ತುಂಬಿ ನಮ್ಮ ಕನ್ನಡ ಅನ್ನೋದು ನಾವೇ ಕನ್ನಡಿಗರೇ ಮರಿತಾ ಇದ್ದೇವೆ. ಇದನ್ನು ನಾವು ಫಸ್ಟ್ ಆಫ್ ಆಲ್ ಮರೆಯಂಗಿಲ್ಲ. ಹೊರಗಡೆಯವ್ರನ್ನ ತೆಗೆದು ಸೈಡಲ್ಲಿಟ್ಟು ನಮ್ಮ ಭಾಷೆಗೆ ನಾವು ಮರ್ಯಾದೆ ಕೊಟ್ಟು ನಮ್ಮ ಭಾಷೆನ ನಾವು ಹೃದಯದಲ್ಲಿ ಇಟ್ಕೋಬೇಕು.
ಸರ್, ಇವಾಗ ಫಾರೆಸ್ಟ್ ಸಿನಿಮಾಗೆ ಆ ಥರ ಏನಾದರೂ ಒಂದು ಆಗಿದೆ ಅಂತ ಏನಾದ್ರು ಹೇಳ್ತೀರಾ?
ಸರ್, ಏನಾಗುತ್ತೆ ಇವಾಗ ಫಾರೆಸ್ಟಲ್ಲಿ ನಡೆಯುವಂಥ ಸಬ್ಜೆಕ್ಟ್ ಇದೆಯಲ್ಲ, ಅದು ಆರ್ ಪಿ ಅಂತ ಕರೀತಾರೆ ಹೊರಗಡೆ, ಫೂಲಿಂಗ್ ಅಂತ ಕರೀತಾರೆ, ಆರ್ ಪಿ ಅಂತ ಕರೀತಾರೆ. ಅದೇನಂದ್ರೆ ಎಷ್ಟೋ ಜನ ಈಗ ಮೆಜೆಸ್ಟಿಕ್ಕಲ್ಲೇ ನೋಡ್ತೀರಾ ನೀವು, ಮನೆ ಬಿಟ್ಟು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಆ ಥರ ಬಂದಿರ್ತಾರೆ. ಇದೇ ಥರ ನಮ್ಮ ಅಕಿರಾ ಮೂವಿ ಮಾಡಿದ್ದಾರೆ ಈ ಅನೀಶ್ ಸಾರು ಅವರು, ಅಕಿರಾ ನಾವು ಮಾಡಿರೋರು, ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ರಂಗಣ್ಣ ಸರು ಬಂದ್ಬಿಟ್ಟು ಎಕ್ಸ್ಟ್ರಾ ಆರ್ಡಿನರಿ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನಾನು ಅವರು ರಂಗಣ್ಣ ಸರ್ ಯಾವತ್ತು ಪಿಕ್ಚರಲ್ಲಿ ಮಾಡಿದ್ರು ತುಂಬ ಕಾಮಿಡಿ ತುಂಬ ಚೆನ್ನಾಗಿರುತ್ತೆ, ಅದು ನಂಗೆ ತುಂಬ ಇಷ್ಟ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸರಣ್ಯ ಶೆಟ್ಟಿ ಇದ್ದಾರೆ ಇದರಲ್ಲಿ, ಅವರು ಒಂದು ಸಿಂಪಲ್ ಸಬ್ಜೆಕ್ಟ್ ಒಂದು ಸಾಂಗಲ್ಲಿ ಬಂದು ಹೋದರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊನ್ನೆ ಗಣೇಶನ ಮೂವಿಯಲ್ಲಿ ಮಾಡಿದ್ದಾರೆ ಅವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಬೇಕು. ಬೇರೆ ಭಾಷೆ ನೋಡೋದ್ರಕ್ಕಿಂತ ನಮ್ಮವ್ರು ನಮ್ಮ ಭಾಷೆ ನೋಡ್ರೆ ತುಂಬ ಚೆನ್ನಾಗಿರೋದು. ಬೇರೆ ಭಾಷೆಗೆ ತಲೆ ಕೊಡೋದ್ರಕ್ಕಿಂತ ಕರ್ನಾಟಕ ಇಲ್ಲಿ ಬಂದು ಎಲ್ಲರೂ ಬೆಳೀತಾರೆ. ನಾವು ಬೇರೆಯವ್ರಿಗೆ ಸಹಕಾರ ಕೊಡ್ತೇವೆ, ಅವ್ರ ಊರಿಗೆ ಹೋದ್ರೆ ನಮ್ಗೆ ಸಹಕಾರ ಕೊಡಲ್ಲ. ನಮ್ಮ ಭಾಷೆ ಫಸ್ಟು ನೋಡಬೇಕು, ನಮ್ಮ ಭಾಷೆ ನಮ್ಗೆ ಗೆಲ್ಲಬೇಕು, ನಮ್ಮ ಕರ್ನಾಟಕ ನಮ್ಮದಾಗಿರ್ಬೇಕು, ಬೇರೆಯವ್ರಿಗೆ ಬಿಟ್ಕೊಡೋದಲ್ಲ.